ಹಾಯ್ ಬಾಸು, Bindaas Maathuನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಆರೋಗ್ಯಂ ಪದ್ಮಬಂಧರು ವಿತರತಿ ವಿಪಲಾಂ ಸಂಪದಂ ಸೀತಲಕ್ಷ್ಮೇ ಬೋಲಾಭಂ ಭೂಮಿಪುತ್ರಃ ಸಕಲಗುಣಿತಾ ವಾಗ್ಮಿ ಭೂತಿಂಚ ಸೌಮ್ಯಃ ಸೌಭಾಗ್ಯಂ ದೇವಮಂತ್ರೆ ರಿಪುಭಯ ಶಮನಂ ಭಾರ್ಗವಶ್ವರಿಮಾರ್ಕೆ ದೀರ್ಘಾಯುಷ್ಮಿಕೆಯಃ ವಿಪುಲತರೇಶಕೇತುರ ಚಂದ್ರತಾರಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಪ್ರಕೃತಿಯ ಸೌಂದರ್ಯವಾಗಿರತಕ್ಕಂತಹ ಅತ್ಯುತ್ತಮವಾಗಿರತಕ್ಕಂತಹ ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯ ಎನ್ನುವಂತಹ ನಾಲ್ಕು ವಿಧಾನವಾಗಿರತಕ್ಕಂತಹ ಇಡೀ ಪ್ರಪಂಚಕ್ಕೆ ಉತ್ತಮವಾಗಿರತಕ್ಕಂತಹ ದೇವತೆಯ ಒಂದು ಮಾರ್ಗದಲ್ಲಿ ನಾವು ಇಲ್ಲಿ ಕಂಡುಕೊಂಡಿದ್ದೇವೆ. ಅಂತಹ ಮಾರ್ಗ ಏನಪ್ಪ ಅಂತ ಹೇಳಿದ್ರೆ, ಅವಳನ್ನ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆರಾಧನೆ ಮಾಡ್ತೇವೆ, ಒಂದೊಂದು ರೂಪದಲ್ಲಿ ಆರಾಧನೆ ಮಾಡ್ತೇವೆ. ಅದೇ ಆರಾಧನೆ ರೂಪ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಒಂದು ಬಿಂಬದಲ್ಲಿ ಕಲೆಯನ್ನು ತುಂಬುವುದು ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಅದೇ ಕಲ್ಲಿನ ಒಂದು ವಿಚಾರದಲ್ಲಿ ನಾವು ಹೋದಾಗ ಆ ಕಲ್ಲು ಹತ್ತು ಹಲವಾರು ರೂಪವನ್ನ, ನೂರಾರು ರೂಪವನ್ನ ಪಡೆದುಕೊಳ್ತದೆ. ಅಂತಹ ನೂರಾರು ರೂಪದಲ್ಲಿ ಪಡೆದುಕೊಂಡಾಗ ಒಂದು ಕಲ್ಲಂತ ಹೇಳುವಂತಹದ್ದು ದೇವತಾ ಸ್ವರೂಪ ಪಡೆಯೋದು ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಸಹಸ್ರ ಸಹಸ್ರ ಉಪಾಧಿಯಲ್ಲಿ ಅದಕ್ಕೊಂದು ಉತ್ತಮವಾಗಿರತಕ್ಕಂತಹ ಭಯಾನಕವಾಗಿರತಕ್ಕಂತಹ ಬಡಿಗೆ ಅಂತ ನಾವು ಹೇಳ್ತೇವೆ. ಬಡಿಗೆ ಅಂತ ಹೇಳಿದ್ರೆ ಉತ್ತಮವಾಗಿರತಕ್ಕಂತಹ ಶಬ್ದದಿಂದ ಅದನ್ನ ಹೊಡೆದು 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 ಅದನ್ನ ಮಾಡತಕ್ಕಂತಹ ಮೂರ್ತಿ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಅಂದವಾಗಿ ಚಂದವಾಗಿ ಸುಂದರವಾದಂತಹ ಒಂದು ವಿಗ್ರಹವನ್ನ ಮಾಡಿದಾಗ ಅದು ಒಂದು ಗರ್ಭ ಗೃಹದಲ್ಲಿ ಅದನ್ನ ಇರಿಸಿ ಅದನ್ನ ಅರ್ಚಿಸಿ ಪೂಜಿಸಿ ಪ್ರಸನ್ನತೆಗೊಳಿಸಿ 10 ಸಮಸ್ತರಿಗೆ ಅನುಕೂಲವಾಗಲಿ ಎನ್ನುವಂತಹ ಮಾರ್ಗವನ್ನು ತೋರಿಸಿ ಅದನ್ನ ಮಾಡ್ತೇವೆ. ಹಾಗೆ ಅದನ್ನ ಮಾಡಿದಾಗ ಅದರಲ್ಲಿ ಪ್ರತಿನಿತ್ಯದಲ್ಲಿ ತ್ರಿಕಾಲದಲ್ಲಿ ಅದನ್ನ ಅರ್ಚಿಸಿ ಪೂಜಿಸಿ ಪ್ರಸನ್ನತೆಗೊಳಿಸಿದಾಗ ಅದರಲ್ಲೊಂದು ಉತ್ಪತ್ತಿ ಆಗ್ತದೆ ಉತ್ತಮವಾಗಿರತಕ್ಕಂತಹ ಶಕ್ತಿ. ಅಂತಹ ಉತ್ತಮವಾಗಿರತಕ್ಕಂತಹ ಶಕ್ತಿ ಉತ್ಪತ್ತಿಯಾದಾಗ ಅಲ್ಲಿ ಏನಾಗ್ತದೆ, ಯಾರು ಯಾವ ರೂಪದಲ್ಲಿ ಹೇಗೆ ಬಂದು ಅವರನ್ನ ಪ್ರಾರ್ಥನೆ ಮಾಡ್ತಾರೆ, ಆ ಪ್ರಾರ್ಥನೆಗೆ ಹೂಗುಟ್ಟಿ ಆಶೀರ್ವಾದ ಮಾಡತಕ್ಕಂತಹ ಮಾರ್ಗ ಆ ಬಿಂಬದಲ್ಲಿರ್ತದೆ. ಅಂತಹ ಬಿಂಬದಲ್ಲಿ ಅತ್ಯುತ್ತಮವಾಗಿರತಕ್ಕಂತಹ ತಿಂಡಲು ಎನ್ನುವಂತಹ ಕ್ಷೇತ್ರದಲ್ಲಿ ಗ್ರಾಮ ದೇವತೆಯಾಗಿ ಮೆರೆದಾಡಿರತಕ್ಕಂತಹ ಆ ದೇವತೆಗೆ ನಾವು ಒಂದೊಂದು ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೇಗೆ ದಸರಾ ಅಂತ ಹೇಳ್ತೇವೆ, 10 ದಿನ ಪರ್ಯಂತವಾಗಿ ನಡೆಯತಕ್ಕಂತಹ ದಸರಾದಲ್ಲಿ ಒಂದು ಆರಾಧನೆಯನ್ನು ನಾವು ಮಾಡ್ತೇವೆ. ಅಂತಹ ಆರಾಧನೆ ಏನಪ್ಪ? ಮಂಗಲಕರವಾಗಿರತಕ್ಕಂತಹ ಹರಿದ್ರ ಅಂತ ಹೇಳಿದ್ರೆ ಅರಿಶಿನ ಅಂತ ಹೇಳ್ತೇವೆ. ಅಂತಹ ಅರಿಶಿನ ರೂಪದಲ್ಲಿ ನಿನ್ನೆ ಆ ದೇವಿಯನ್ನ ನಾವು ಕಣ್ತುಂಬವಾಗಿ ನೋಡಿಕೊಂಡು ಆನಂದಿಸಿದ್ದೇವೆ. ಅದೇ ರೀತಿಯಲ್ಲಿ ಅನುಗ್ರಹ ನಾವು ಪಡೆದಿದ್ದೇವೆ. ಹಾಗೆಯೇ ಎರಡನೇ ದಿನವಾಗಿರತಕ್ಕಂತಹ ಬ್ರಹ್ಮಚಾರಿಣಿ ಎನ್ನುವಂತಹ ಒಂದು ರೂಪದಲ್ಲಿ ಇವತ್ತು ಕುಂಕುಮ ಎನ್ನುವಂತಹ ಆ ದ್ರವ್ಯದಲ್ಲಿ ಅವಳನ್ನ ಅಲಂಕಾರ ರೂಪದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂತಹ ಅಲಂಕಾರ ರೂಪ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಅದನ್ನ ಆ ಹರಿದ್ರ ಎನ್ನುವಂತಹ ಕುಂಕುಮವನ್ನ ಉತ್ತಮವಾಗಿರತಕ್ಕಂತಹ ಗಂಧ ಎನ್ನುವಂತಹ ವಿಚಾರವನ್ನ ಮಾಡಿ ಅದನ್ನ ಉತ್ತಮವಾಗಿರತಕ್ಕಂತಹ ಸ್ಥಳದಲ್ಲಿ ಲೇಪನವನ್ನ ಮಾಡಿ ಅದನ್ನ ಅಂದವಾಗಿ ಚಂದವಾಗಿ ಸುಂದರವಾಗಿ ಆ ಲೇಪನವನ್ನ ಮಾಡಿ ಸುಂದರವಾಗಿ ಆ ವಿಗ್ರಹಕ್ಕೆ ಲೇಪನ ಮಾಡಿದ್ದೇವೆ. ಹಾಗೆ ಆ ವಿಗ್ರಹ ಅಂತ ಹೇಳುವಂತಹದ್ದು ಆ ಕುಂಕುಮಮಯವಾಗಿರತಕ್ಕಂತಹ ವಿಚಾರದಲ್ಲಿ ಶುಭ್ರವಾಗಿ ಚಂದವಾಗಿ ಚಕ್ಕವಾಗಿ ಕಣ್ಣನ್ನ ತಂಪು ಮಾಡುವಂತಹ ಮಾರ್ಗವನ್ನ ತೋರಿಸತಕ್ಕಂತಹ ಮಾರ್ಗ ಆ ದೇವಿಯನ್ನ ನಾವು ನೋಡ್ತಾ ಇದ್ದೇವೆ. ಆ ದೇವಿಯನ್ನು ನೋಡಿದಾಗ ಏನು ದೈಹಿಕವಾಗಿರತಕ್ಕಂತಹ ಸಂಪತ್ತು ನಮಗೆ ಅನುಗ್ರಹ ಆಗಬೇಕು, ದೈಹಿಕವಾಗಿರತಕ್ಕಂತಹ ರೋಗ ರುಜಿನಗಳು ನಮಗೆ ಪರಿಹಾರವಾಗಬೇಕು. ಹಾಗೆ ಎಲ್ಲಿ ನಾವು ಹೋಗ್ತೇವೆ, ಎಲ್ಲಿ ನಾವು ಬರ್ತೇವೆ, ಎಲ್ಲಿ ಯಾವ ಕಾರ್ಯಾಂಗವನ್ನ ನಾವು ಮಾಡ್ತೇವೆ, ಅದು ನಮಗೆ ಅನುಗ್ರಹ ಆಗಬೇಕು ಎನ್ನುವಂತಹ ಮಾರ್ಗವನ್ನ ನಾವು ಕೇಳ್ತೇವೆ. ಅದು ಅಲ್ಲದೆ ಇವತ್ತು ಜನಿಸಿರತಕ್ಕಂತಹ ಶಿಶು ಅಲ್ಲದೆ 10 ಹಲವಾರು ಶಿಶುಗಳಿಗೆ ವಿದ್ಯಾ, ಬುದ್ಧಿ, ಸಂಪತ್ತು, ಐಶ್ವರ್ಯ, ಅನುಗ್ರಹ ಬೇಕು ಎನ್ನುವ ಬಗ್ಗೆ ನಾವು ಕೇಳ್ತೇವೆ. ಅಂತಹ ಅನುಗ್ರಹ ಮಾಡತಕ್ಕಂತಹ ಶಕ್ತಿ ಅಮ್ಮನಲ್ಲಿದೆ. ಶೈಲಪುತ್ರಿಯ ಒಂದು ವಿಚಾರದಲ್ಲಿ ನಾವು ಹೇಳಬೇಕು ಅಂತ ಹೇಳಿ ಆದ್ರೆ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಅಂತಹ ಶೈಲಪುತ್ರಿ ಏನ್ ಮಾಡ್ತಾಳೆ? ಬ್ರಹ್ಮಚಾರಿಣಿ. ಆ ಬ್ರಹ್ಮಚಾರಿಣಿ ಅಂತ ಹೇಳುವಂತಹದ್ದು ಅತ್ಯುತ್ತಮವಾಗಿರತಕ್ಕಂತಹ ಇಡೀ ಲೋಕಕ್ಕೆ ಸಮಸ್ತವಾಗಿರತಕ್ಕಂತಹ ಪಾಪವನ್ನ ಪರಿಹಾರ ಮಾಡತಕ್ಕಂತಹ ಸೃಷ್ಟಿ ಸ್ಥಿತಿ ಲಯಗೆ ಕಾರಣನಾಗಿರತಕ್ಕಂತಹ ಶಿವನನ್ನೇ ನಾನು ವಿವಾಹವಾಗಬೇಕು ಎನ್ನುವಂತಹ ಮಾರ್ಗದಲ್ಲಿ ತಪಸ್ಸನ್ನ ಮಾಡ್ತಾಳೆ. ಅಂತಹ ತಪಸ್ಸನ್ನ ಮಾಡತಕ್ಕಂತಹ ಸಂದರ್ಭದಲ್ಲಿ ಏನು ಮಾಡ್ತಾಳೆ? ಉತ್ತಮವಾಗಿರತಕ್ಕಂತಹ ಬಲಗೈಯಲ್ಲಿ ಮಾಲೆಯನ್ನ ಹಿಡಿದು ಎಡಗೈಯಲ್ಲಿ ಕಮಂಡಲುವನ್ನ ಹಿಡಿದು ತಪಸ್ಸನ್ನ ಮಾಡ್ತಾಳೆ. ಹಾಗೆ ತಪಸ್ಸನ್ನ ಮಾಡಿ 100 ವರ್ಷ ಪರ್ಯಂತವಾಗಿ ತನ್ನದ್ದಾಗಿರತಕ್ಕಂತಹ ಆಹಾರವನ್ನ ಪ್ರಾರಂಭ ಮಾಡ್ತಾಳೆ. ಆ ಆಹಾರವನ್ನು ಸ್ವೀಕಾರ ಮಾಡ್ತಾಳೆ. ಹಾಗೆ ಮತ್ತೊಂದು 100 ವರ್ಷ ಪರ್ಯಂತರವಾಗಿ ಇದ್ದಿರತಕ್ಕಂತಹ ಹಣ್ಣು ಹಂಪಲನ್ನ ತಿಂತಾ ಇರ್ತಾಳೆ. ಮತ್ತೊಂದು 100 ವರ್ಷ ಪರ್ಯಂತರವಾಗಿ ತನ್ನದ್ದಾಗಿರತಕ್ಕಂತಹ ಮದುವೆ ಆಗತಕ್ಕಂತಹ ವರನಾಗಿರತಕ್ಕಂತಹ ಶಿವನ ಪ್ರಸಾದವಾಗಿರತಕ್ಕಂತಹ ಪತ್ರೆಯಿಂದ ಸ್ವೀಕಾರ ಮಾಡ್ತಾಳೆ. ಹಾಗೆ ಕೆಲವಷ್ಟು ಸಹಸ್ರ ವರ್ಷ ತನ್ನದ್ದಾಗಿರತಕ್ಕಂತಹ ಬರೇ ಬರೇ ಏನು ಅನ್ನ ನೀರು ಆಹಾರ ಏನೂ ಇಲ್ಲದೆ ತಪಸ್ಸನ್ನ ಮಾಡ್ತಾಳೆ. ಆ ತಪಸ್ಸಿನಿಂದ ಅವಳು ಆ ಶಿವನನ್ನ ಒಲಿಸಿಕೊಂಡು ಶಿವನನ್ನ ಮದುವೆ ಆಗ್ತಾಳೆ ಎನ್ನುವಂತಹ ಶಾಸ್ತ್ರಸಮ್ಮತವಾದಂತಹ ವಿಚಾರ. ಆ ವಿಚಾರದಲ್ಲಿ ಆ ಅಮ್ಮನನ್ನ ಅತ್ಯುತ್ತಮವಾಗಿರತಕ್ಕಂತಹ ಮಾರ್ಗದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೇಗೆ ಯಾವ ರೀತಿಯಲ್ಲಿ ನಾವು ಅವಳನ್ನು ನೋಡ್ತಾ ಇದ್ದೇವೆ, ಯಾವ ರೀತಿಯಲ್ಲಿ ಅನುಗ್ರಹ ಮಾಡ್ತಾಳೆ ಎನ್ನುವಂತಹ ವಿಚಾರ ಅವರವರಿಗೆ ಬಿಟ್ಟಿರತಕ್ಕಂತಹ ಮಾರ್ಗ ಹೇಗೆ ಅಂತ ಹೇಳಿದ್ರೆ, ಯಾರು ಯಾವ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾರೆ ಆ ಪ್ರಾರ್ಥನೆಗೆ ಹೂಗುಟ್ಟಿ ಅನುಗ್ರಹ ಮಾಡತಕ್ಕಂತಹ ಶಕ್ತಿ ಅಮ್ಮನಲ್ಲಿದೆ. ಅಂತಹ ಮಾರ್ಗವನ್ನ ನಾವೆಲ್ಲರೂ ಕಂಡುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಎರಡನೇ ದಿನವಾಗಿರತಕ್ಕಂತಹ ಬ್ರಹ್ಮಚಾರಿಣಿಯಾಗಿರತಕ್ಕಂತಹ ಅವಳು ಎಲ್ಲರಿಗೂ ಸಂಪೂರ್ಣವಾಗಿರತಕ್ಕಂತಹ ಅನುಗ್ರಹವನ್ನ ಮಾಡುವುದಲ್ಲದೆ, ವಿವಾಹ ಆಗದೇ ಇರತಕ್ಕಂತಹ ಮಕ್ಕಳಿಗೆ ವಿವಾಹ, ವಿದ್ಯಾ ಬುದ್ಧಿ ಇಲ್ಲದೆ ಇರತಕ್ಕಂತಹ ಮಕ್ಕಳಿಗೆ ವಿದ್ಯಾಬುದ್ಧಿ, ಬಾಲ್ಯದಿಂದ ಕೌಮಾರ್ಯದವರೆಗೆ ಯಾವುದೇ ರೀತಿಯಾಗಿರತಕ್ಕಂತಹ ತೊಂದರೆ ಇಲ್ಲದೆ ಅನುಗ್ರಹ ಪಡೆಯತಕ್ಕಂತಹ ಮಾರ್ಗ ಮತ್ತೊಂದು ಕಡೆಯಿಂದ, ಹಾಗೆ ವಯೋವೃದ್ಧರಾಗಿರತಕ್ಕಂತಹ ಅವರಿಗೆಲ್ಲ ದೈಹಿಕವಾಗಿರತಕ್ಕಂತಹ ನೋವನ್ನೆಲ್ಲ ಪರಿಹರಿಸಿ ಮಾರ್ಗವನ್ನ ತೋರಿಸಿ ನಮಗೆ ನೆಮ್ಮದಿ ಸಿಕ್ಕಿದೆ ಎನ್ನುವಂತಹ ಮಾರ್ಗವನ್ನು ತೋರಿಸಿ ನಡೆಸಿ ಕೊಡತಕ್ಕಂತಹ ಶಕ್ತಿ ಅಮ್ಮನಲ್ಲಿದೆ. ಅದೇ ರೀತಿಯಲ್ಲಿ ಪ್ರಾರ್ಥನೆಯನ್ನು ಇಟ್ಟು ಅನುಗ್ರಹದ ಶಕ್ತಿಯನ್ನ ಪಡೆಯತಕ್ಕಂತಹ ಮಾರ್ಗ ನಮ್ಮದ್ದು. ಅದನ್ನ ನಾವು ಅನುಗ್ರಹದ ಮಾರ್ಗಕ್ಕೋಸ್ಕರವಾಗಿ ಪ್ರತಿನಿತ್ಯದಲ್ಲಿ ಲಲಿತಾ ಸಹಸ್ರನಾಮವನ್ನ ಪಠಿಸಿ ಅವಳನ್ನ ಸಂತೋಷಗೊಳಿಸಿ ಅವಳಿಗೆ ತಲೆಬಾಗಿ ನಾವು ಕೇಳ್ತಾ ಇದ್ದೇವೆ. ಸರ್ವೇ ಜನಾ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು ಎನ್ನುವುದಾಗಿ ಎಲ್ಲರೂ ಸನ್ಮಂಗಲವಾಗಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಗಳಾಗಿ ಬಾಳಲಿ ಎನ್ನುವಂತಹ ಮಾರ್ಗವನ್ನು ತೋರಿಸಿ ಇಲ್ಲಿ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಪ್ರಿಯಾ ಸಮೇತ ಸೇವಾಮವತಾರಯ.
ಅಹಮನ್ನಮಹಮನ್ನಂ ಅಹಮನ್ನಾದೋ ಅಹಮನ್ನಾದೋ ಅಹಮನ್ನಾದಃ ಅಹಃ ಕೃಷ್ಣೋಗೃದಃ ಕೃಷ್ಣೋಗೃದಃ ಕೃಷ್ಣೋಗೃತ ಅಹಮಸ್ಮಿ ಪ್ರಥಮಜಾಮೃತಾಸ್ಯ ಪೂರ್ವಂ ದೇವೇಭ್ಯೋ ಅಮೃತಸ್ಯ ನಾಭಯೇ. ಓಂ ಸ್ವಸ್ತಿ.
ದೇವದೇವೋತ್ತಮ ದೇವತಾ ಸ್ವರೂಪಮೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕೆ ಅತರುಣ ಪ್ರಿಯಾ ತರುಣ ಸೇವಾ.
ನಮ್ಮೂರ ತಾಯಿಗೆ
ಶಕ್ತಿ ದೊಡ್ಡಮ್ಮಂಗೆ ಶಕ್ತಿ ದೊಡ್ಡಮ್ಮಂಗೆ ಶಕ್ತಿ ದೊಡ್ಡಮ್ಮಂಗೆ.
ಶಕ್ತಿ ದೊಡ್ಡಮ್ಮಂಗೆ, ಶಕ್ತಿ ದೊಡ್ಡಮ್ಮಂಗೆ, ಶಕ್ತಿ ದೊಡ್ಡಮ್ಮಂಗೆ.